ಹಲೋ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತು ನಾನು ಜೀಗುಜ್ಜೆ ತವಾ ಫ್ರೈ ಹೇಗೆ ಮಾಡೋದಂತ ಹೇಳ್ತೀನಿ. ಮೊದಲನೇದಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿರಬೇಕು. ನೆಕ್ಸ್ಟ್ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಖಾರ ಪುಡಿ, ಸಾಂಬಾರು ಪೌಡರ್, ಸ್ವಲ್ಪ ಉಪ್ಪು,
ರುಚಿಗೆ ತಕ್ಕ ಉಪ್ಪು,
ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಸಾಂಬಾರ್ ಪೌಡ್ರ್ ಅದಾಗ ನಾನು ಬಿದ್ದಿತ್ತ.
ಎಷ್ಟು ಅಂದರೆ ಫುಲ್ ನೀಟಾಗಿ ಮಿಕ್ಸಾಗಿ ಬ್ಲೆಂಡ್ ಆಗಬೇಕು ಅದು. ಅಲ್ಲಿವರೆಗೂ ಚೆನ್ನಾಗಿ ಕೈ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಮಾಡ್ತಾಯಿದ್ದೀನಲ್ಲ ಹಾಗೇ ಮಿಕ್ಸ್ ಮಾಡ್ಕೋಬೇಕು. ಅದ್ರ ನೆಕ್ಸ್ಟು ಸ್ವಲ್ಪ ಅರ್ಧ ಹೋಳು ನಿಂಬೆಹಣ್ಣು, ನಿಂಬೆಹಣ್ಣನ್ನು ಚೆನ್ನಾಗಿ ಸ್ಕ್ವೀಜ್ ಮಾಡಿ ಈ ಥರ ಹಾಕೋಬೇಕು. ನೆಕ್ಸ್ಟ್ ಅದನ್ನು ನೀಟಾಗಿ ಕಲಿಸ್ಬೇಕು. ಫುಲ್ ಅದು ನಿಂಬೆಹಣ್ಣು ಎಲ್ಲದಕ್ಕೂ ನೀಟಾಗಿ ರಸ ಹಿಡಿಬೇಕು, ಅಲ್ಲಿವರೆಗೂ ಕಲಿಸ್ಕೋಬೇಕು.
ಆಗೋದಿಲ್ಲ ಅದು.
ನೆಕ್ಸ್ಟ್ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಜೀಗುಜ್ಜೆನ ಒಂದೊಂದಾಗಿ ಅದಕ್ಕೆ ಹಾಕೋಬೇಕು. ಎಲ್ಲನೂ ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ಚರ್ ಚೆನ್ನಾಗಿ ಎಲ್ಲದಕ್ಕೂ ತಾಗೋ ಥರ ಕಲಿಸ್ಕೋಬೇಕು. ಈ ಥರ ನೀಟಾಗಿ
ಕೈಲಿ ತಗೊಂಡು ಹಚ್ಚು.
ಕಲಿಸ್ಕೋಬೇಕು. ನೀಟಾಗಿ ಫುಲ್ ಅದು ಖಾರ, ಉಪ್ಪು, ಹುಳಿ ಎಲ್ಲ ನೀಟಾಗಿ ಹಿಡಿಬೇಕು, ಆ ಥರ ಕಲಿಸ್ಕೋಬೇಕು. ಕಲಸಿ ಕಲಸಿ ಒಂದು ಪ್ಲೇಟ್ ಹಾಕಿ ಅದನ್ನು ಮುಚ್ಚಿ ಸೈಡಲ್ಲಿ ಇಡೋಣ. ನೆಕ್ಸ್ಟ್ ಒಂದು ಪ್ಲೇಟ್ಗೆ ರವೆ ಎಷ್ಟು ಬೇಕು ನಿಮ್ಗೆ, ಅದು ಫ್ರೈಗೆ ಎಷ್ಟು ಬೇಕೋ ಅಷ್ಟು ರವೆ ಇಟ್ಕೋಬೇಕು, ಹಾಕ್ಕೋಬೇಕು ನೀಟಾಗಿ. ಆಮೇಲೆ ಸ್ವಲ್ಪ ಕಾರ್ನ್ಫ್ಲೋರು ಕಾರ್ನ್ಫ್ಲೋರ್ ನಿಮ್ಗೆ ಎಷ್ಟು ಬೇಕಾಗುತ್ತೆ ಕ್ರಿಸ್ಪಿ ಅಲ್ಲಿವರೆಗೂ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಯಾಕಂದರೆ ನಮ್ಮನೇಲಿ ಕ್ರಿಸ್ಪಿ ಕ್ರಿಸ್ಪಿ ಆಗಿರಬೇಕು ಅಂತ ಅಂದ್ಕೊತಾರೆ ಅದಕ್ಕೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ನಾವು ಕಾ ಇದು ಮಾಡಿ ನೆನೆಸಿ ಇಟ್ಟಿದ್ದಂಥರ ಜೀಗುಜ್ಜೆನ ರವೆ ಹಾಕಬೇಕು. ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ನೀಟಾಗಿ ಹಾಕ್ಕೋಬೇಕು. ಆಲ್ರೆಡಿ ನಾನು ತವಾ ಮೇಲೆ ಎಣ್ಣೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ಇವಾಗೆಲ್ಲ ರವೆನ ಅದರೊಳಗೆ ಹಾಕಿ ಮಿಕ್ಸ್ಚರ್ಗೆ ಹಾಕಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರೋ ಜೀಗುಜ್ಜೆಗೆ ನೋಡಿ, ಆಲ್ರೆಡಿ ನಾನೊಂದು ನಾಲ್ಕಕ್ಕೆ ಹಾಕಿದ್ದೀನಿ. ಜೀಗುಜ್ಜೆಗೆ ರವೆ ಎಲ್ಲ ಮಿಕ್ಸ್ ಮಾಡಿ ಹಾಕಿಟ್ಟಿದ್ದೀನಿ. ಈ ಥರ ನೆಕ್ಸ್ಟ್ ಎಲ್ಲದೂ ಹಾಗೆ ಫುಲ್ ಕಂಬೈನಾಗಿ ಮಿಕ್ಸ್ ಆಗಬೇಕು, ಆ ಥರ ಹಾಕಿ ನೆಕ್ಸ್ಟು ಎಣ್ಣೆ ಕಾದ್ಮೇಲೆ ಈ ತವಾ ಫ್ರೈಗೆ ಏನು ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ನಿಧಾನಕ್ಕೆ ಇಡಬೇಕು.
ನೀಟಾಗಿ ಇಡಬೇಕು ಈ ಥರ. ಅವಾಗವಾಗ ಈ ಥರ ತಿರುವಾಗ್ತಾ ಇರಬೇಕು. ಅಂದರೆ ನೀಟಾಗಿ ಎಣ್ಣೆ ಎಲ್ಲ ಇಟ್ಕೋಬೇಕು ಜೀಗುಜ್ಜೆ, ಆವಾಗ ಒಳ್ಳೆ ಟೇಸ್ಟ್ ಬರುತ್ತೆ. ಆ್ಯಂಡ್ ಹೇಗೆ ಅಂದರೆ ಫುಲ್ಲು ರವೆ ಎಲ್ಲ ಒಂಥರ ರೋಸ್ಟ್ ಆಗಿರೋ ಥರ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಚೆನ್ನಾಗಿ ರವೆ ಎಲ್ಲ ಎಣ್ಣೆ ಎಳ್ಕೊಳ್ಳುತ್ತೆ, ಅವಾಗ ಈ ಥರ ಆಗುತ್ತೆ. ಲಾಸ್ಟಿಗೆ ನಮ್ಮ ಜೀಗುಜ್ಜೆ ತವ ಫ್ರೈ ಹಿಂಗೆ ಬರುತ್ತೆ. ಯಾವ ಚಿಕನ್ನು ಇದ್ರ ಮುಂದೆ ಝೀರೋನೇ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಟ್ರೈ ಮಾಡಿ ಒಂದು ಸಲ ಹೆಂಗೆ ಬರುತ್ತೆ ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ.